Chanakya news ವೀಕ್ಷಕರೊಂದಿಗೆ ನಾನು ಮುತ್ತಣ್ಣ ಯರಗೊಪ್ಪ. ಕಾನ್ಫಿಡೆಂಟ್ ಗ್ರೂಪ್ ಚೇರ್ಮನ್ ಮುಖ್ಯಸ್ಥ C E O C J Rao I T ಅಧಿಕಾರಿಗಳ ಮುಂದೆ ಸ್ವಂತ ಪಿಸ್ತೂಲ್ನಿಂದ ಗುಂಡು ಹಾರಿಸಿಕೊಂಡು ಆತ್ಮಹತ್ಯೆಗೆ ಶರಣಾಗಿದ್ದಾರೆ. ಕಾನ್ಫಿಡೆಂಟ್ ಗ್ರೂಪ್ ಚೇರ್ಮನ್ ಆ, ಗುಂಡು ಹಾರಿಸಿಕೊಂಡು ಸುಸೈಡ್ ಆದ್ರು ಅನ್ನುವಂಥ ಮಧ್ಯಾಹ್ನದ ವೇಳೆಗೆ ಸುದ್ದಿ ನಮಗೆ ಬಂದಿದೆ. Confident group chairman C J Rao ಅವರ ಆತ್ಮಹತ್ಯೆ ಅ- ಅಣೆಪಾಳೆಯ ಬಳಿ ಕಚೇರಿಯಲ್ಲಿ ಶೂಟೌಟ್ ಮಾಡಿಕೊಂಡ್ರು ಅನ್ನುವಂಥ ವಿಚಾರ ಕರ್ನಾಟಕ ರಾಜ್ಯದಲ್ಲಿ ಇವತ್ತಿನ ದಿವಸ ಬಹಳಷ್ಟು ನೋವನ್ನು ಉಂಟು ಮಾಡುವಂಥದ್ದು ವಿಚಾರನ ನಾವೆಲ್ಲ ಕೇಳ್ತಾ ಇದ್ವಿ. Confident group chairman C J Rao ಅವರು ಇವತ್ತಿನ ದಿವಸ ತಮಗೆಲ್ಲರಿಗೆ ಗೊತ್ತಿರಲಿ, ಇವರ ಪರಿಚಯ ಅ, ಕನ್ನಡ ನಾಡಿನ ಜನತೆಗೆ ಸಾಕಷ್ಟು. ಜೀ ಕನ್ನಡ ಖಾಸಗಿ ವಾಹಿನಿಯಲ್ಲಿ ಡ್ಯಾನ್ಸ್ ಕರ್ನಾಟಕ ಡ್ಯಾನ್ಸ್ ಅನ್ನುವಂಥ ಕಾರ್ಯಕ್ರಮದಲ್ಲಿ ಜನಪ್ರಿಯ ಒಂದು ಹುಡುಗ, ಕುರಿಗಾಯಿ ಹುಡುಗನಿಗೆ ಹನುಮಂತ ಲಮಾಣಿ ಅವರಿಗೆ ಬಹುಮಾನವನ್ನ ಕೊಡೋದ್ರ ಜೊತೆಗೆ ಮೂವತ್ತೈದು ಲಕ್ಷ ರೂಪಾಯಿದು ಒಂದು ಗಿಫ್ಟನ್ನು, ಸೈಟನ್ನು ಗಿಫ್ಟ್ ಕೊಡುವಂಥದ್ದನ್ನು ಮಾಡಿದ್ದು ಸಿ ಜೆ ರಾಯ್ ಅವರು ಅನ್ನೋದು ಇಡೀ ಕನ್ನಡ ನಾಡಿಗೆ ಗೊತ್ತು. ಅದೇ ರೀತಿ ಬಿಗ್ ಬಾಸ್ ಅಥವಾ ಡ್ಯಾನ್ಸ್ ಕರ್ನಾಟಕ ಡ್ಯಾನ್ಸ್ ಕರ್ನ ಮೇನ್ ಸ್ಪಾನ್ಸರ್ ಅವರು, ಪ್ರಾಯೋಜಕರು ಪ್ರಾಯೋಜಕರು ಅವರು ಕಾನ್ಫಿಡೆಂಟ್ ವೈಟ್ ಗೋಲ್ಡ್ ಅನ್ನುವಂಥದ್ದು ಒಂದು ತಮ್ಮ ಕಂಪನಿ ಮೇಲೆ ಆಗಿರ್ಬೋದು, ಹೀಗೆ ಹಲವಾರು ಖಾಸಗಿ ವಾಹಿನಿಯಲ್ಲಿ ಪ್ರಾಯೋಜಕರಾಗಿ ಸಾಕಷ್ಟು ಸಹಾಯ ಮಾಡುವಂಥ ಕೆಲಸವನ್ನು ಮೇನ್ ಸ್ಟ್ರೀಮ್ ಲೈಟ್ ಒಬ್ಬ ಉದ್ಯಮೆದಾರ ಇವರು, ಪರ್ಟಿಕ್ಯುಲರ್ he was ಈ ಉದ್ಯಮದಾರ. ಇವರು ಐ ಟಿ ದಾಳಿಗೆ ಹೆದರಿ ಇವತ್ತಿನ ದಿವಸ ಆತ್ಮಹತ್ಯೆಗೆ ಶರಣಾದರು, ಸುಸೈಡ್ ಮಾಡಿಕೊಂಡ್ರು. ಐ ಟಿ ಅಧಿಕಾರಿಗಳು ಮನೆಗೆ ಆ ಒಂದು ಕಾನ್ಫಿಡೆಂಟ್ ಕಚೇರಿಗೆ ಬಂದು ನಮಗೆ ಕೆಲವಷ್ಟು ನಿಮ್ಮ ಕಾಗದಗಳನ್ನು ಕೊಡಿ, ಫೈಲ್ ಕೊಡಿ ಅಂತ ಕೇಳಿದಾಗ ಸಿ ಜೆ ರಾಯ್ ಅವರು ತಮ್ಮ ರೂಮಿಗೆ ಹೋಗಿ ಫೈಲನ್ನು ತೆಗೆದುಕೊಂಡು ಬರ್ತೀನಿ ಅಂತ ಹೇಳಿ ತಮ್ಮ ರೂಮಿನಲ್ಲಿ ತಮ್ಮ ಸ್ವಂತ ಪಿಸ್ತೂಲ್ನಿಂದ ಗುಂಡು ಹಾರಿಸಿಕೊಂಡು ಆತ್ಮಹತ್ಯೆಗೆ ಶರಣಾಗಿದ್ದಾರೆ. ಅಣೆಪಾಳೆಯ ಬಳಿಯ ಕಚೇರಿಯಲ್ಲಿ ಶೂಟ್ ಮಾಡಿಕೊಂಡಿದ್ದಾರೆ ಅನ್ನುವಂಥ ಮಾಹಿತಿ ಈಗಾಗಲೇ ನಮಗೆ ಲಭ್ಯವಾಗಿದೆ. ಇದರ ವಿಷಯದಲ್ಲಿ ಈ ಒಂದು ಘಟನೆಯ ಐ ಟಿ ಅಧಿಕಾರಿಗಳ ದಾಳಿಯಿಂದ, ಅ- ಅವಮಾನದಿಂದ ಅಥವಾ ಏನಾದರೂ ಭಯಗೊಂಡು ಆತ್ಮಹತ್ಯೆಗೆ ಶರಣಾದರೋ ಅಥವಾ ಇನ್ನೇನೋ ಕಾರಣದಿಂದ ಇದು ಶ ಒಂದು ಆತ್ಮಹತ್ಯೆ ಅಥವಾ ಸಾವಾಯಿತು ಅನ್ನೋದನ್ನು ನಾವು ಈಗಾಗಲೇ ಪೊಲೀಸರು ಸ್ಥಳಕ್ಕೆ ಬಂದು ಭೇಟಿ ನೀಡಿ ಪರಿಶೀಲನೆ ಜೊತೆಗೆ ವಿಚಾರಣೆದೊಂದಿಗೆ ತನಿಖೆ ನಡೀತಾ ಇದೆ. ತನಿಖೆಯ ನಂತರ ಈ ಒಂದು ನಿಗೂಢ ಸಾವು, ಸತ್ಯ ಸಾವು ಅಥವಾ ನಿಗೂಢ ಸಾವು, ಆದಾಯ ತೆರಿಗೆಗಳ ತೆರಿಗೆ ಅಧಿಕಾರಿಗಳ ಮುಂದೆ ಆದ ಅವಘಡ ಸಾವಿನ ವಿಷಯ ತನಿಖೆಯ ನಂತರ ಮುಂದೆ ಏನಾಗುತ್ತೋ ಅನ್ನುವಂಥ ಕುತೂಹಲ ಅಥವಾ ಈ ನೋವಿನ ಸಾವಿನ ಬಗ್ಗೆ ಮುಂದೆ ತಿಳಿದುಕೊಳ್ಳೋಣ. ಈ ಒಂದು ಸಿ ಜೆ ರಾವ್ ಅವರು ಒಬ್ಬ ಉದ್ಯಮದಾರ ಆಗಿದ್ರು ಸಹ ಸಾಮಾಜಿಕ ಕಳಕಳಿ ಮತ್ತು ಬಡವರ ಬಗ್ಗೆ ಕಳಕಳಿ ಇರುವಂಥ ವ್ಯಕ್ತಿಯಾಗಿದ್ದರು. ಇವರು ಸಾಕಷ್ಟು ತಮ್ಮ ಜೀವನದಲ್ಲಿ ಆ, ಸ್ಪಾನ್ಸರ್ಶಿಪ್ ಸ್ಥಳೀಯವಾಗಿರ್ತಕ್ಕಂಥ ಖಾಸಗಿ ಚಾನಲ್ನಲ್ಲಿ ಅವರು ಪ್ರಾಯೋಗಿಕವಾಗಿ ಪ್ರಾಯೋಜನ ತಮ್ಮ ಕಂಪನಿಯನ್ನು ಇಂಟ್ರೊಡಕ್ಷನ್ ಮಾಡಿ ಬಹುಮಾನವನ್ನು ವಿತರಿಸುವಂಥದ್ದನ್ನು ನಾವೆಲ್ಲ ನೋಡ್ತೀವಿ. ಜೀ ಕನ್ನಡ ಕಾರ್ಯಕ್ರಮದಲ್ಲಿ ಅನುಶ್ರೀ ನಡೆಸಿಕೊಡುವಂಥ ನಿರೂಪಣೆ ಕಾರ್ಯಕ್ರಮದಲ್ಲಿ ನಾವೆಲ್ಲ ನೋಡಿದ್ದೀವಿ. ಸಿ ಜೆ ರಾಯ್ ಅವರು ಡ್ಯಾನ್ಸ್ ಕರ್ನಾಟಕ ಡ್ಯಾನ್ಸಲ್ಲಿ ಹನುಮಂತ ಲಮಾಣಿಯವರು ಸ್ಪರ್ಧೆ ಮಾಡಿದ್ದಾಗಿರ್ಬೋದು, ಅಥವಾ ಎಷ್ಟೋ ಸೀಸನ್ಗಳಲ್ಲಿ ಬಿಗ್ ಬಾಸ್ಗೆ ಅವರೇ ಮೇನ್ ಸ್ಟ್ರೀಮ್ ಸ್ಪಾನ್ಸರ್ ಆಗಿ ಕಾಣಿಸಿಕೊಂಡಂಥ ವ್ಯಕ್ತಿ ಇಂದು ಮಧ್ಯಾಹ್ನ ಆ ಆಕಸ್ಮಿಕ ಐ ಟಿ ದಾಳಿಗೆ ಹೆದರಿ ಆತ್ಮಹತ್ಯೆ ಮಾಡಿಕೊಂಡ್ರು ಅನ್ನುವಂಥ ಮಾಹಿತಿಯನ್ನು ಸ್ಪಷ್ಟತೆ ಇನ್ನೂ ಕಂಡು ಬಂದಿಲ್ಲ. Confident group chairman C J Rao ಅವರ ಆತ್ಮಹತ್ಯೆ ಇಡೀ ಕನ್ನಡ ನಾಡಿನ ಜನತೆಗೆ ಹಾಗೂ ಎಲ್ಲ ಉದ್ದಿಮೆ ಒಬ್ಬ ಪ್ರಮುಖ ಉದ್ದಿಮೆಯನ್ನು ಕಳೆದುಕೊಂಡ್ವಿ ಅನ್ನುವಂಥ ಒಂದು ಸಾಂತ್ವನ ಚಾಣಕ್ಯ ನ್ಯೂಸ್ ಅವರಿಗೆ ಆತ್ಮಕ್ಕೆ ಶಾಂತಿ ಸಿಗಲಿ ಅಂತ ಹೇಳಿ ಅವರಿಗೆ ಹೇಳ್ತಾ ಇದ್ದೀವಿ. ಈ ವಿಷಯದಲ್ಲಿ ಆತ್ಮಹತ್ಯೆ, ಕಾನ್ಫಿಡೆಂಟ್ ಗ್ರೂಪಿನ ಚೇರ್ಮನ್ ಸಿ ಜೆ ರಾವ್ ಅವರ ಆತ್ಮಹತ್ಯೆ ಸತ್ಯತೆಯನ್ನು ತನಿಖೆಯ ನಂತರ ಮುಂದುವರೆದ ಭಾಗದಲ್ಲಿ ನಾವು ನೋಡೋಣ. ಚಾಣಕ್ಯ ನ್ಯೂಸ್ ವೀಕ್ಷಕರೊಂದಿಗೆ ನಾನು ಮುತ್ತನ ಯರಗೊಪ್ಪ. ನಮಸ್ಕಾರ.
ಚಾಣಕ್ಯನ ಛಲ ಜನರ ಪರ, ಸದಾ ಶುದ್ಧ ಸುದ್ದಿಗಳೊಂದಿಗೆ ನಿಮ್ಮ ಚಾಣಕ್ಯ ನ್ಯೂಸ್.